ಮಾವ, ಈಗ ಬಂದಿಯಾ ನೀನು? ಮಾವ, ಆರಾಮದಿಯಾ?
ಯಾಕ ಗಂಗಾ, ನಾ ಬಂದಿದ್ದು ನಿನಗ ಖುಷಿ ತರಲಿಲ್ಲೇನು? ಅಣ್ಣ ಇಲ್ಲೇನು ಮನೆಯೊಳಗ?
ಮಾವ, ದೊಡ್ಡ ಮಾವ ಸಾವುಕಾರ ಮನೆಗೆ ಹೋಗ್ಯಾನ, ಬಂದ್ರು ಈಗ ಬರ್ಬೋದು.
ಯಾಕ ಗಂಗಾ, ನಿನ್ನ ಮುಖ ಯಾಕೋ ಬಾಡದಂಗಾಗೈತಿ? ಬಾಳ ದಿವಸದ ಮ್ಯಾಲ ಮಾವ ಬಂದವನು ಸಂತೋಷ ನಿನ್ನ ಮುಖದಾಗ ಕಾಣುವಂತು. ಯಾಕ ಗಂಗಾ, ಮೈಯಾಗ ಹುಷಾರಿಲ್ಲೇನು?
ಹಂಗೇನಿಲ್ಲ ಮಾವ, ನಾನು ಆರಾಮಾಗೇ ಇದ್ದೀನಿ. ಮಾವ, ನೀ ಹೆಂಗದಿದಿ?
ನಾ ಹ್ಯಾಂಗದೇನಿ ಅನ್ನೋದನ್ನ ನೀ ಖುಷಿಯಿಂದ ಕೇಳಿದ್ರ ನನಗಷ್ಟ ಸಂತೋಷ ಆಕೈತಿ ಗೊತ್ತನ ಗಂಗಾ. ದೀಪಾವಳಿಯಾಗ ಮಾಡಿದ ಹೆಂಡಿ ಪಾಂಡ್ರಂಗ್ ಮುಖ ಹಬ್ಬಿಸ್ಕೊಂಡು ಮಾತನಾಡಿದ್ರ ನಾ ಹೆಂಗ್ ಮಾತಾಡ್ಲಿ ಹೇಳ್ ಗಂಗಾ, ನಾ ಹೆಂಗ್ ಮಾತಾಡ್ಲಿ?
ಚೇಚೆ, ಹಂಗೇನಿಲ್ಲ ಮಾವ.
ಗಂಗಾ, ಕಳ್ಳಿ ಹಳೆ ಕಳಿ, ನಿನ್ನ ಮನಸ್ಸಿನಾಗ ಏನೋ ಇಟ್ಕೊಂಡ್ ಕೊರಗಾಗತ್ತಿ ಅಂತ ನನ್ನ ಮನಸ್ಸು ಹೇಳಕತ್ತೈತಿ. ಅಂತ ಚಿಂತಿ ನಿನಗೇನ್ ಐತಿ, ಏನೈತಿ ಹೇಳ ಗಂಗಾ, ಹೇಳ.
ಮಾವ, ಏನೂ ಇಲ್ಲ ಮಾವ. ಆದ್ರ ದೊಡ್ಡ ಮಾವ ಯಾರ ಮುಂದೆ ಹೇಳಬೇಡಂತ ಹೇಳೇನ ಇದನ್ನ.
ಹೌದಾ? ನಮ್ಮಣ್ಣ ನನ್ನ ಮುಂದೆ ಏನೂ ಹೇಳಬೇಡ ನನ್ನ ಗಂಗಾ. ನಮ್ಮಣ್ಣನಿಗ ನನಗ್ ಚೆನ್ನಾಗ್ ಗೊತ್ತೈತಿ ಬಿಡು. ಹಗಲು ರಾತ್ರಿ ಒಂದ್ ಮಾಡಿ ದುಡಿದು ಹೊಟ್ಟಿಗೆ ಸರಿಯಾಗಿ ಉಣ್ಣಲಾರ್ದೆ ಒಪ್ಪತ್ತು ಊಟ ಮಾಡಿ ದುಡ್ಡಿಗೆ ದುಡ್ಡು ಕುಡಿಸಿ ತಮ್ಮನ್ನು ಸಹಾಯ ಮಾಡೋದ್ರಾಗ ಸ್ವರಿಗೆ ಹೋಗಿರ್ಬೇಕ. ಹಿಂಗಂತ ನಾಳೆ ನಾ ಬಂದ ಮ್ಯಾಗ ನನ್ನ ಮುಂದೆ ಯಾರ ಮುಂದೂ ಹೇಳಬೇಡಂತ ಹೇಳಿರ್ಬೇಕಲ್ಲ ಗಂಗಾ ನಿನಗ. ಹಾ, ನನ್ನ ದುಡಿಮಿ ಒಳಗ ದೇವ್ರಂತ ನಮ್ಮ ಅಣ್ಣನ ದುಡಿಮಿ ಒಳಗ ಸಾಲಿ ಕಲ್ತ ದೊಡ್ಡ ಸಾಹೇಬಾಗಿ ಬಂದನ ಗಂಗಾ. ಹಾ, ನನ್ನ ಕಂಡ್ರ, ನನ್ನ ಅಣ್ಣನ ಕಂಡ್ರ ನನ್ನ ಅಣ್ಣನ ಮುಖ ನಾನು ನೋಡ್ರೆ ಎಷ್ಟು ಸಂತೋಷ ಪಡ್ಬೋದು. ನನಗೆ ಹೇಳಕ್ ಶಬ್ದನ ಸಾಲೋದು ನೋಡು ಗಂಗಾ, ಶಬ್ದನ ಸಾಲೋದಿಲ್ಲ
ಮಾವ. ದೊಡ್ಡ ಮಾವ ಬರೋ ಎಳೆ ಆಯ್ತು, ಕೈ ಕಾಲು ಮುಖ ತೊಳಿ ರೆಸ್ಟ್ ಮಾಡುವಂತೆ ಬಾ ಮಾವ.
ಗಂಗಾ. ಆ ಗಂಗಾ, ಹಾಲು ಕುಡಿದಕ್ಕಿಂತ ಹೆಚ್ಚಾಗೈತಿ ನಿನ್ ಮುಖ ನೋಡಿದ ಮೇಲೆ. ಯಾಕ ಗಂಗಾ, ನಾನು ಕೂಡ ಹಾಡಿ ಕುಣಿಯಾಕ ನಿನಗ ಮನಸ್ಸಿಲ್ಲೇನು? ಅದು ಹೆಂಗಿರ್ಬೇಕಂತಂದ್ರ ಹಾಲು ಸಕ್ರಿ ಬೆರೆಸ್ದಂಗಿರ್ಬೇಕ ಗಂಗಾ, ಹಾಲು ಸಕ್ರಿ ಬೆರೆಸ್ದಂಗಿರ್ಬೇಕ.
ಆತ್ ಮಾವ, ಈಗ್ಲಾದ್ರೂ ಹಾಲು ತೊಗೊಂಬರ್ತಾ ಇದ್ದೀನಿ, ಈಗ್ಲಾದ್ರೂ ಖುಷಿ ಆಗಾಕಂತೆ ತಡಿ ಮಾವ.
ಅಣ್ಣ ಗಂಗಾ, ಯಾಕ ಗಂಗಾ ನೀ ಯಾವುದೋ ಗೊಂದಲ ಸಿಕ್ಕೊಂಡ ನನ್ನ ಮಾತಿನ ದಾರಿ ತಪ್ಸಾಕತ್ತಿ ಅನ್ಸಾಕತ್ತಿ. ಇರ್ಲಿ, ನನ್ನ ದನಿ ಬೇಕಂದ್ರ ನೀ ಹಾಡಾಕ ಬೇಕ ನೋಡ್ ಗಂಗಾ, ಹಾಡಾಕ ಬೇಕ.
ಆತ್ ಮಾವ, ನೀ ಹೇಳ್ದಂಗ ಹಾಡ್ದೆ ಈಗ.
ಸಂಗಾತಿಯಾಗಿ ಬಂದೆ, ಸೌಂದರ್ಯ ದೇವತೆಯೇ, ಸಂತೋಷ ಸಂಭ್ರಮ ತಂದೆ, ಸಂತೋಷ ಸಂಭ್ರಮ ತಂದೆ, ನನ್ನ ಹಾಡಿಗೆ. ಸಂಗಾತಿಯಾಗಿ ಬಂದೆ ಸೌಂದರ್ಯ ದೇವತೆಯೇ, ಸಂಗಾತಿಯಾಗಿ ಬಂದೆ ಸೌಂದರ್ಯ ದೇವತೆಯೇ, ಸಂತೋಷ ಸಂಭ್ರಮ ತಂದೆ, ಸಂತೋಷ ಸಂಭ್ರಮ ತಂದೆ, ನನ್ನ ಹಾಡಿಗೆ. ಮನವ ಕಂಡ ಪ್ರೇಯಸಿ, ನನ್ನಲ್ಲಿ ಮನವ ಕಂಡ ಗೆಳತಿ. ಕಣ್ಣಲ್ಲಿ ಮನವ ಕಂಡ ಪ್ರೇಯಸಿ, ನನ್ನಲ್ಲಿ ಮನವ ಕಂಡ ಗೆಳತಿ. ನನ್ನ ಹೃದಯ ನೀನು, ನನ್ನ ಹೃದಯ ನೀನು, ಬಾಳಜ್ಯೋತಿಯು ನೀನಾದೆ, ನೀನಾದೆ, ನೀನಾದೆ. ಸಂಗಾತಿಯಾಗಿ ಬಂದೆ ಸೌಂದರ್ಯ ದೇವತೆಯೇ, ಸಂಗಾತಿಯಾಗಿ ಬಂದೆ ಸೌಂದರ್ಯ ದೇವತೆಯೇ. ಕಣ್ಣಲ್ಲಿ ಕವಿತೆ
ಮಾವ, ಒಂದ್ ನಿಮಿಷ ಇರು, ಈಗಲೇ ಹೋಗಿ ಇದ ಖುಷಿಗೋಸ್ಕರ ಹಾಲು ತರ್ತಾ ಇದ್ದೀನಿ. ಹಾಲು ಕುಡಿಯುವಂತೆ ಒಂದ್ ನಿಮಿಷ ಇರು ಮಾಮ.
ಆಯ್ತು ಗಂಗಾ, ನನಗ ನನ್ನ ಮನಸ್ಸು ಅಂಬಲ್ಸಕತೈತಿ.
ಏನಪ್ಪಾ ತಮ್ಮ ಪ್ರಕಾಶ,
ಇನ್ನೂ ಯಾಕೆ ಬರ್ಲಿಲ್ಲ ನಮ್ಮಣ್ಣ?
ಏನಪ್ಪಾ ತಮ್ಮ ಪ್ರಕಾಶ, ಯಾವಾಗ ಬಂದಿಪ್ಪ?
ಅಣ್ಣ, ನೆನೆದವರ ಮನದಾಗ ಅಂದಂಗ ಇದೀಗ ನೆನಪು ಮಾಡಿದ್ಪ ಅಣ್ಣ. ಅಷ್ಟ್ರೊಳಗ ನೀ ಬಂದಿ ಅಣ್ಣ. ನಿನ್ನ ಆಶೀರ್ವಾದದಿಂದ ಸಾಲಿ ಮುಗಿಸಿ ಸಾಹೇಬ್ರ ಆಶೀರ್ವಾದ ಮಾಡೋಣ, ಆಶೀರ್ವಾದ ಮಾಡ
ಏನಪ್ಪ, ನೂರಾರು ವರ್ಷ ಆಯುಷ್ಯ ಆರೋಗ್ಯ ಭಾಗ್ಯಗಳಿಂದ ಬಾಳುವಂತವನಾಗು. ಅಲ್ಲೋ ತಮ್ಮ ಪ್ರಕಾಶ, ಊರಿಗೆ ಬರಿತಾನಂತೇಳಿ ಒಂದು ಪತ್ರನಾರ್ದ ಬರಿಬಾರ್ದೇನೋ ನೀನು?
ಅಣ್ಣ. ಪತ್ರದೊಳಗ ಸಂತೋಷ ಹಂಚಿಕೊಳ್ಳೋದು ಬ್ಯಾಡಂತ ಖುದ್ದಾಗಿ ನಾನೇ ಬಂದೆ ನನ್ನ. ಹುಟ್ಟು ಕುರುಡುಗ ಕಣ್ಣು ಕೊಟ್ಟವರು ಕಾರಣ ಆದಂಗ, ಆ ಕುರುಡುಗ ಕಣ್ಣು ಬಂದ್ರ ಕಣ್ಣು ಕೊಟ್ಟವರು ಮೊದಲು ನೋಡಬೇಕು ಅನ್ನೋಂಗ ವಿದ್ಯಾ ಬುದ್ಧಿ ಕಾರಣ ಅದ ನಿನ್ನನ್ನ ಮೊದಲು ನೋಡ್ಬೇಕು ಅಂತ ಅನಿಸ್ತಾನ ಅಣ್ಣ. ಪತ್ರ ಬರ್ಲಾರ್ದ ಬಂದ ನನ್ನ ಖುದ್ದಾಗಿ ಅಣ್ಣ. ದೊಡ್ಡಪ್ಪಾರು ಮತ್ತ ಸಣ್ಣಪ್ಪಾರು ಅವರ್ ಹೆಂಗದಾರೇನ?
ದೇವರ ದಯದಿಂದ ಅವರೆಲ್ಲರೂ ಚೆನ್ನಾಗಿದ್ದಾರೋ ತಮ್ಮ. ದೊಡ್ಡಪ್ಪರು ದಿನಕ್ಕೊಂದು ಸರಿ ನಿನ್ನನ್ನ ನೆನೆಸಲಾರ್ದ ಇದ್ದವರ ಅಲ್ಲ. ನೀ ಬಂದದ್ದು ಆ ನನ್ನ ದೊಡ್ಡ ದನಿ ಗೊತ್ತಾದ್ರ ಬಹಳ ಸಂತೋಷ ಆಕಾರೇನಪ್ಪ, ಬಹಳ ಸಂತೋಷ ಆಕಾರ.
ದೇವರಂತ ಮಹಾನುಭಾವರು ಊರಿಗೊಬ್ಬರಿಂತ ಕರುಣಾಮೂರ್ತಿಗಳಿದ್ರ ನಮ್ಮಂತ ಬಡವರು ಬಾಳೆ ಬಂಗಾರಣ್ಣ ಬಂಗಾರ.
ಮಾವ, ನೀನು ಬಂದೀಯಾ?
ಹ್ಞೂ,
ಸಣ್ಣ ಮಾವ ಒಬ್ಬನದನಂತ ಒಂದ ಗ್ಲಾಸ ಹಾಲು ತಂದೆ.
ಇರ್ಲಿ ಬಿಡವ, ಇರ್ಲಿ.
ಮಾವ ತಗೋ ಹಾಲು. ಮಾವ, ಹಂಗಾರೆ ಇನ್ನೊಂದು ಗ್ಲಾಸ್ ತರ್ಲೇನು?
ಗಂಗವ್ವ ಬ್ಯಾಡವ್ವ, ನನ್ನ ತಮ್ಮನ ಮುಖ ನೋಡಿದ ಮೇಲೆ ನನಗ ಹಾಲು ಕೊಡೋದಕ್ಕಿಂತ ಹೆಚ್ಚು ಸಂತೋಷ ಆಗೈತಿ.
ಏ ಗಂಗಾ,
ತಮ್ಮ ಕೊಟ್ಟಿಲ್ಲ, ಕುಡಿಲಿ ತಮ್ಮ, ಕುಡಿಲಿ, ಕುಡಿ ತಮ್ಮ ಕುಡಿ.
ಗಂಗಾ, ಹಾಲಿನಾಗ ಹುಳ ಬಿದ್ದಿದ್ದು ನೋಡಿ ತರಬಾರ್ದೇನಲ್ಲಿ? ನೋಡಿಲ್ಲ, ಹಾಲಿನಾಗ ಹುಳ ಬಿದ್ದು ಕಣ್ಣಾರ ಕಾಣುದು ನಿನಗ?
ಹೌದೇನಪ್ಪ?
ಏ ಗಂಗವ್ವ, ನೋಡ್ಕೊಂಡ್ ತರಬಾರ್ದಿಲ್ಲವ? ಇರ್ಲಿ ಬಿಡೋ ತಮ್ಮ, ನೀ ಬಂದ ಖುಷಿಯೊಳಗ ಹಾಲಿನೊಳಗ ಹುಳ ಬಿದ್ದಿದ್ದು ನೋಡಿಲ್ಲ ಅಂತ ಕಾಣ್ತೈತಿ. ಹುಳ ತೆಗದ ಹಾಲು ಕುಡಿಪ, ಏನಾಗುದಿಲ್ಲ.
ಅಣ್ಣ, ಹಾಲಿನಾಗ ಹುಳ ಬಿದ್ದುದು ಕಂಡಾರೆ ಕಂಡ್ರೆ ಕುಡಿದಂದ್ರ ಛೇ, ನನಗಾಗೋದಿಲ್ಲ ನೋಡಪ್ಪ.
ತಮ್ಮ ಪ್ರಕಾಶ, ನೀನು ಸಣ್ಣವಿದ್ದಾಗ ಲದ್ದಿಗಟ್ಟಿ ಹೊಲದೊಳಗ ಗಿಡದ ಬಡಕ್ ಕುಂತ ಊಟ ಮಾಡುವಾಗ ತಾಟಿನಾಗ ನೊಣ ಬಿದ್ರ ಎಡಗೈಲಿ ಎತ್ತಿ ಹಾಕಿ ಬಲಗೈಲಿ ಒಂದನಿ ನೀರ್ ಹಾಕಿ ಊಟ ಮಾಡ್ತಿದ್ವಲ್ಲಪ್ಪ. ಹಂಗಪ್ಪ ಇದು ಹುಳ ಸರಿಸೋದು, ಹಾಲು ಕುಡಿಯೋದು.
ಅಣ್ಣ, ಅವಾಗೇನು ನಾವು ಸಣ್ಣವ್ರು ಇದ್ದೀವಿ, ನಮಗ ಬುದ್ಧಿನೂ ಇದ್ರಿಕಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಬಡತನ ಇತ್ತು. ಒಪ್ಪತ್ತೂಟ ಬಂಗಾರ ಆಗಿತ್ತಣ್ಣ, ಬಂಗಾರ ಆಗಿತ್ತು. ನೊಣ ಬಿದ್ದಾಯ್ತಂತ ಊಟ ಬಿಟ್ರ ಉಪವಾಸ ಇರ್ಬೇಕಾಗಿತ್ತ, ನಾ ಉಪವಾಸ ಇರ್ಬೇಕಾಗಿತ್ತು. ಅದಕ್ಕಿಂತ ಹೆಚ್ಚಾಗಿ ಬಡತನ ನಮ್ಮ ಬಾಳೆಕಿರುವುದು ಅಷ್ಟೇ. ಬಡವ ಬದುಕಾಕ ಹಿರಿಯರು ಮಾಡಿದ ಒಂದು ಉಪಾಯ ಅಷ್ಟೇ, ನಾವೊಂದು ಉಪಾಯ ಅಷ್ಟೇ.
ಹಂಗಂತ ಅಲ್ಪನಿಗೆ ಐಶ್ವರ್ಯ ಬಂದ್ರ ಅರ್ಧ ರಾತ್ರಿನಾಗ ಕೊಡಿ ಹಿಡಿದ್ರೆ ಹೆಂಗಪ್ಪ? ಎಷ್ಟೋ ಸಲ ನಾವು ಉಂಡು ಊಟ ಯಾವಾಗ ಮಾಡಿದ್ದು ಅಂತ ನಮಗ್ ಗೊತ್ತಿರುವುದಿಲ್ಲ. ಕೆಟ್ಟದನ್ನ ಅಟ್ಟು ಉಂಡವನ ಜಾನ ಅಂತ ಗಾದೆ ಮಾತೈತಲ್ಲಪ್ಪ ತಮ್ಮ.
ಹಪ್ಪ ಬೆಳೆಸಿದ ಆಲದ ಮರ ಅಂತ ನೇನ್ ಹಾಕೊಳಕ್ ಬರುತ್ತೇನಪ್ಪ? ಗಾದಿ ಮಾತೇನು ನೂರಾರು ಅದಾವು. ಗಾದಿ ಮಾತಕ್ಕೂ ನಿಜ ಜೀವನಕ್ಕೂ ಬಾಳ ಅಂತ್ರ ಐತಣ್ಣ, ಬಾಳ ಅಂತ್ರ ಐತಿ ಅಣ್ಣ. ನಿನ್ನ ಪುಣ್ಯದಿಂದ ಸಾಲಿ ಮುಗಿಸಿ ದೊಡ್ಡ ಸಾಹೇಬಾಗಿ ಬಂದೆ ನನ್ನ. ಆ ದೇವ್ರು ಕೊಟ್ಟಿದ್ದನ್ನ ನಾವು ಬಯಸಿದ್ದನ್ನ, ಆ ದೇವರು ನಾವು ಬಯಸಿದ್ದನ್ನ ಕೊಟ್ಟಾಗ ಕೆಟ್ಟದ್ದನ್ನು ಉಂಡ ಹೊಟ್ಟಿ ಯಾಕೆ ಕೆಡ್ಸ್ಕೊಳ್ಬೇಕಣ್ಣ, ಹೊಟ್ಟಿ ಯಾಕೆ ಕೆಡ್ಸ್ಕೊಳ್ಬೇಕು?
ದೇವರು ಕೊಟ್ಟಿದ್ದೇನೋ ಕರೆ ತಮ್ಮ, ಕುಂಡಿ ತೊಳ್ಕೊಂಡ ಕೈ ಹೊಲಸಾತಂತಂದ್ರ ಕೈ ಕತ್ತರಿಸಿ ಯಾಕೆ ಬರ್ತೈತೇನೋ ತಮ್ಮ.
ಅಣ್ಣ, ನಿನ್ನ ಎದುರಿಗೆ ನಿಂತ ಮಾತಿಗೆ ಮಾತು ನಿಂತು ಭಾಳ ಮಾತಾಡಿನಿ ಅಂತ ಅನ್ಸಾಕೈತಿ. ಈ ನಿನ್ನ ತಮ್ಮ ನಿನ್ನ ಎದುರಿಗೆ ನಿಂತು ಭಾಳ ಮಾತಾಡಿನಿ ಅಂತ ಅನ್ಸಾಕೈತಿ. ನಾ ಮಾತನಾಡಿದ್ರೆ ಕ್ಷಮಿಸ್ಬಿಡಣ್ಣ, ನನಗೆ ಕ್ಷಮಿಸ್ಬಿಡು.
ಕ್ಷಮಾ ಕೇಳುವಂತ ಮಾತು ನೀ ಏನ್ ಮಾತಾಡಿಯೋ ತಮ್ಮ? ಓದಿ ಶಾಲೆ ಆಗಿರುವ ನನ್ನ ತಮ್ಮ ಗಳಗಳ ಮಾತನಾಡಿದ್ದನ್ನ ಕಂಡ ನನಗೂ ಸಂತೋಷ ಆತ. ನಾನು ಹಂಗ ಮಾತಾಡಿಬಿಟ್ನಿ. ತಮ್ಮ ಪ್ರಕಾಶ, ಯಾವಾಗ ಬಂದಿಯೋ ಏನೋ, ಕೈಕಾಲು ಮುಖ ತೊಳ್ಕೊಂಡು ಬಾರಪ್ಪ, ಗಡಾನ ಊಟ ಮಾಡಿ ಸಾವ್ಕಾರ ಮನೆಗೆ ಹೋಗಿ ಬಂದ್ರ ಆತ. ಗಂಗಾ, ಏ ಗಂಗವ್ವ, ನಡಿ ಊಟಕ್ಕೆ ಬಡಿಸಿ ಅಂತ
ಆತ್ ಮಾವ, ಬಾ ಮಾವ.
ನಡಿ.
ನಡ್ರಿ, ಎಲ್ಲಾರು ಹೋಗು ನಡ್ರಿ.
ಏ.
ಗಂಗವ್ವ ನಡಿವ, ಊಟಕ್ಕೆ ಬಡಿಸಿ ಅಂತ. ಬಾ ತಮ್ಮ, ಊಟ ಮಾಡೋಣ ಬಾಪ.
ಹಾ ಆಯ್ತಡಿ, ನಾ ಮಾಡೋನು. ಯಾರು ಬಿಡಂತಾರು?
ಯಪ್ಪ ಬರ್ರಿ ಬರ್ರಿ ಸೌಕರ, ಬರ್ರಿ ಬರ್ರಿ, ಅವರ ಅವರ ಬರ್ರಿ.
ನಮಸ್ಕಾರ.
ಯಪ್ಪ ಏನ್ ಕಳ್ಸಿದ್ರ ನಾನ ಬರ್ತೀನಲ್ರಿ ತಂದೆ, ಇಲ್ಲಿವರೆಗೆ ಬರುವ ತ್ರಾಸ ಯಾಕೆ ತಗೊಂಡ್ರಿ ಯಪ್ಪ?
ರಾಮಣ್ಣ, ತೋಟದಿಂದ ಬರುವಾಗ ಪ್ರಕಾಶ್ ಪಟ್ಟಣದಿಂದ ಬಂದಾನಂತ ಗೊತ್ತಾತು. ಅದಕ್ಕೆ ಅವ್ನು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋದ್ರಾತಂತೇಳಿ ಬಂದೇವನಪ್ಪ. ಪ್ರಕಾಶ ಅಂತೂ ಓದಿ ಶಾನೆಯಾಗಿ ದೊಡ್ಡ ಸಾಹೇಬಾದಲ್ಪ, ನನಗೆ ಭಾಳ ಸಂತೋಷ ಐತೆ ನೋಡಪ್ಪ. ಅಮ್ಮ ಗೋದಾವರಿ, ಎಲ್ಲರಿಗೂ ಸ್ವಲ್ಪ ಸ್ವೀಟ್ ಕೊಟ್ಬಿಡಮ್ಮ. ರಾಮಣ್ಣ, ಇದ ವಾರದಾಗ ಪ್ರಕಾಶ ಲಗ್ನ ಮಾಡಿ ಮುಗಿಸ್ಬಿಡು ನೆನಪ. ಲಗ್ನ ಖರ್ಚೆಲ್ಲ ಪೂರ್ಣ ನಂದ, ಅದಕ್ಕೆ ನೀವೆಲ್ಲ ಯಾರು ಏನು ತಕರಾರು ಮಾಡೋಂಗಿಲ್ಲ ನೋಡಪ್ಪ. ಹಾ
ಆಯ್ತ್ರಿ ಅಪ್ಪ, ನೀವು ಹೆಂಗ್ ಹೇಳ್ತೀರಿ ಹಂಗ ಆಗ್ಲಿ.
ಆಯ್ತು.
ತಮ್ಮ ಪ್ರಕಾಶ ದನರ್ ಕಾಲಿಗೆ ಬಿದ್ದ ಆಶೀರ್ವಾದ ತಗೋರು. ನಡಿ ತಮ್ಮ.
ಅಣ್ಣ ನಡ್ರಿ ಹೋಗೋಣ, ಯಾರು ಬಿಡಂತಾರ?
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದು ಹೇಳುತ್ತೇನೆ, ಕಣ್ಣ ಮುಂದ ನೀವು ಬರಬ್ಯಾರಿ ಚಂದದ.
ಅಪ್ಪನೇ ಆಗ್ಲಿ, ಏನು ರಾಜರ ಸಹವಾಸ ಯಾವ ಕಡೆನೂ ಹೊರಟಿದೆ ಇಲ್ಲ?
ಗೋದಾವರಿ, ನೀನು ಚಲುವೆ ಮಾತ್ರವಲ್ಲ, ಚಾಣಾಕ್ಷವೂ ಕೂಡ.
ಇದ್ರಲ್ಲೇನಿದೆ ರೀ? ನಮ್ಮ ಮನೆಯ ದೇವರ ಬಂಡವಾಳ ನನಗೆ ಗೊತ್ತಿಲ್ವೇನು? ಯಾವ ಕಷ್ಟಕ್ಕೋ ಆ ದೇವರು ನನಗಿಂತ ಕರ್ಮ ಕೊಟ್ನೋ ನಾ ಕಾಣೆ.
ಅದ್ಯಾವುದೇ ನಿನ್ನ ದೇವರು ಈ ಕಲಿಗಾಲದಲ್ಲಿ? ಗುಡಿಯಲ್ಲಿರುವ ಯಾವ ದೇವರು ತಮ್ಮಷ್ಟಕ್ಕೆ ತಾವೇ ಉದ್ಭವವಾದವರಲ್ಲ. ಎಲ್ಲ ದೇವ ಮಂದಿರಗಳಲ್ಲಿ ದೇವರುಗಳು ನಮ್ಮ ವರ್ಣಾಶ್ರಮದ ಧರ್ಮಸೂತ್ರದ ಪ್ರಕಾರ ಕನಿಷ್ಠ ಜಾತಿ ಒಡ್ಡರು ಕನಿವಿಂದ ಕೆತ್ತಿ ಕಲ್ಲಿನಲ್ಲಿಯೇ ಕಲಾವಿದನೊಬ್ಬ ತನ್ನ ಕೈ ಚಳಕದಿಂದ ಮಾಡಿದ ವಿಗ್ರಹಗಳು ಆ ದೇವರನ್ನೇ ಮೀರಿಸಿದ ಕಲಾವಿದನಲ್ಲವೇ? ದೇವರಿಗಿಂತ ದೊಡ್ಡವನು.
ಅಂತೂ ಗುಡಿಯಲ್ಲಿರೋ ದೇವರುಗಳ ಬಗ್ಗೆ ಇಷ್ಟೊಂದು ಭಯ ಭೀತಿ ಇದೆ ಅಲ್ವಾ ನಿಮಗೆ? ನನ್ನ ಕಣ್ಣ ಮುಂದೆ ದೇವರಿರೋ ಬಗ್ಗೆ ನಾನು ಮಾತನಾಡ್ತಾ ಇರುವುದು ಅಲ್ಲ ರೀ. ಕಟ್ಟಿಕೊಂಡ ಹೆಂಡತಿ ಮನೆಯಲ್ಲಿ ಇದ್ರು ಕೂಡ ಇಟ್ಟುಕೊಂಡವಳ ಜೊತೆ ಹೋಗಿ ಸುಖ ಪಟ್ಕೊಂಡು ಬರ್ತೀರಿಲ್ಲ, ಇದು ಯಾವ ಜನ್ಮದ ಪಾಪ ರೀ ನನ್ನದು?
ಬೇಕು, ಹೆಂಡತಿ ಬೇಕು, ಆದರೆ ನನಗಲ್ಲ, ನನ್ನ ತಂದೆಯ ಈ ಮನೆ ಸೊಸೆಯಾಗಬೇಕು. ಬಂದಿರುವೆ ಅಷ್ಟೇ. ಚಿಕ್ಕನಿರುವಾಗ ಹೆತ್ತವಳು ಕಳೆದುಕೊಂಡೆ ನಾನು, ಆಳುಗಳ ಆರೈಕೆಯಲ್ಲೇ ಬೆಳೆದೆ. ವಿದ್ಯಾದೇವಿ ಮಾತ್ರ ಒಲೆಯಲಿಲ್ಲ. ಒಬ್ಬನೇ ಮಗನೆಂದು ಅಕ್ಕರಿಂದ ಬೆಳೆಸಿದ ತಂದೆ ಬೇಡಿದಾಗೆಲ್ಲ ದುಡ್ಡನ್ನು ಕೊಟ್ಟರು. ಕೈಯಲ್ಲಿ ಕಾಸಿರುವ ಶ್ರೀಮಂತರ ಮಗನಿಗೆ ಗೆಳೆಯರಷ್ಟು ಗೆಳತಿಯರಷ್ಟು. ಲೆಕ್ಕ ತಪ್ಪಿದಾಗ ರೊಕ್ಕ ಕೊಡುವುದು ನಿಲ್ಲಿಸಿದ ತಂದೆ ನಿನ್ನನ್ನು ತಂದು ಗಂಟು ಹಾಕಿದ. ಕದ್ದು ಬೇಲಿ ಹಾರುವ ಗೂಳಿಯ ಕೊರಳಲ್ಲಿ ಗುದ್ದಿಯೊಂದಿರಲೆಂದು. ಗುದ್ದಿ ಕಟ್ರಿ ಏನು ನಿಜ, ಆದರೆ ಗೂಳಿಗೆ ಬುದ್ಧಿ ಬರಲಿಲ್ಲ ಅಲ್ಲವೇ?
ಅಲ್ಲ ರೀ, ಹೆತ್ತ ತಂದೆ ತಾಯಿಯನ್ನು ಬಿಟ್ಟು ನಿಮ್ಮನ್ನೇ ನಂಬಿ ನಿಮ್ ಜೊತೆ ಮದುವೆಯಾಗಿ ನಿಮ್ಮ ಮನೆಗೆ ಬಂದಿದ್ದೀನಲ್ಲ, ಇದೇನ್ರಿ ನಮಗೆ ನೀನ್ ಕೊಡುವ ನ್ಯಾಯ?
ಸರ್ವ ಕಾಲದಲ್ಲಿ ಸರ್ವ ಸ್ಥಳದಲ್ಲಿ ಸರ್ವರಲ್ಲೂ ಶಿವ ಸರ್ವಭೂತಾನಿ, ಶಿವಮಯ ಜಗತ್ ವಿಷ್ಣುಮಯ ಜಗತ್ತೆಂದು ಆ ದೇವರನ್ನೇ ನಿತ್ಯ ಹಾಡಿ ಹೊಗಳಿ ಪೂಜಿಸುವರಲ್ಲ, ಅವನನ್ನೇ ಕೇಳು ಯಾವುದು ನ್ಯಾಯ ಅನ್ಯಾಯವೆಂದು.
ರೀ, ಆ ಶಿವನೇ ಇಲ್ದಿದ್ರ ಮೇಲೆ ಈ ಭೂಮಿ ಮೇಲೆ ಇಷ್ಟೊಂದು ಜನ ಬದುಕ್ತಾ ಇರ್ಲಿಲ್ಲ. ದಿನನಿತ್ಯ ಆ ಶಿವನನ್ನೇ ಪ್ರಾರ್ಥಿಸುತ್ತಾರೆ ರೀ.
ಗೋದಾವರಿ, ಸರ್ವಶಕ್ತ ಆ ನಿನ್ನ ಶಿವನಾಗಿದ್ದರೆ ಮಂದಿರ ಮಠ ಮಸೀದಿಗಳಿಗೆ ಕಿಟಕಿ ಬಾಗಿಲುಗಳು ಏಕೆ? ದ್ರೌಪದಿ ಅರ್ಥನಾದ ಕೇಳಿ ಓಡೋಡಿ ಬಂದ ವಸ್ತ್ರವನ್ನು ಅಕ್ಷಯಗೈದ ಆ ನಿನ್ನ ಶ್ರೀಕೃಷ್ಣ ಪರಮಾತ್ಮನನ್ನು ಕೇಳು. ಭಕ್ತ ಪ್ರಹ್ಲಾದನ ಸ್ವತ್ವ ಪರೀಕ್ಷೆ ಕಾಲಕ್ಕೆ ಕಂಬದಿಂದ ಉದಯಿಸಿ ರಕ್ಷಿಸಿ ಹಿರಣ್ಯಾಕ್ಷನ್ಯ ಕರುಣೆ ಬಗೆದಂತ ಉಗ್ರ ನರಸಿಂಹನನ್ನು ಕೇಳು. ನನ್ನ ಗಂಡನಿಗೆ ಸಮೃದ್ಧಿ ಯಾವಾಗ ಕೊಡುವೆ ತಂದೆ ಎಂದು.
ಅಂದ್ರೆ ನಿಮ್ಮ ಮಾತಿನ ಅರ್ಥ ದೇವರ ಮೇಲೆ ನಿಮ್ಗೆ ನಂಬಿಕೆನೇ ಇಲ್ವೇ? ದೇವರ ಅಂದ್ರೆ ನಿಮ್ಗೆ ಭಯ ಅನ್ನೋದೇ ಇಲ್ವಾ?
ಇಲ್ಲ, ಖಂಡಿತವಾಗಿಯೂ ಇಲ್ಲ. ಕಲಾವಿದ ಕೆತ್ತಿ ಶಿಲೆಯಾಗಿ ಗುಡಿಯಲ್ಲಿ ಕುಳಿತಿರುವ ಆ ನಿನ್ನ ದೇವರ ಮೈ ಮೇಲೆ ಬಂಗಾರದೊಡವೆಗೆ ಎಷ್ಟು ಸಲ ಕಳ್ಳ ಕಾಳರು ಕಿತ್ತುಕೊಂಡು ಹೋಗಿರುವಂತಹ ಘಟನೆ ಸಾಕಷ್ಟಿವೆ. ಸರ್ವ ರಕ್ಷಕ ಸರ್ವಾತ್ಯರಾಮ ದುಷ್ಟ ಶಿಕ್ಷಕ ಎನಿಸಿಕೊಂಡ ಆ ನಿನ್ನ ದೇವರ ಮೈ ಮೇಲಿನ ಬಂಗಾರದೊಡವೆಗೆ ಕಳ್ಳ ಕೈ ಹಾಕಿದಾಗ ಸ್ವಲ್ಪ ಅಲ್ಲಾಡಿದರೆ ಸಾಕು, ಕಳ್ಳ ರಕ್ತ ಕಾರಿಕೊಂಡು ಸತ್ತು ಹೋಗುತ್ತಿದ್ದ.
ತನ್ನನ್ನೇ ತಾನೇ ರಕ್ಷಿಸಿಕೊಳ್ಳಲಾದ ಆ ನಿನ್ನ ದೇವರು ಕೇಸ್ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತುತ್ತಿರುವಾಗ ಅವನ್ಯಾವನೇ ನಿನ್ನ ದೇವರು?
ರೀ, ನೀವು ನನಗೇನ್ ಬೇಕಾದ್ರೂ ಅನ್ರಿ, ಪರವಾಗಿಲ್ಲ. ಆದ್ರೆ ದೇವರ ಬಗ್ಗೆ ಮಾತ್ರ ಹೇಗೆಲ್ಲ ಮಾತನಾಡಬೇಡಿ.
ಗೋದಾವರಿ, ದೇವಾಲಯದ ಕತ್ತಲ ಕೋಣೆಯಲ್ಲಿ ಕದಲದೆ ಕುಳಿತ ಆ ನಿನ್ನ ಕಲ್ಲು ದೇವರು ನೈವೇದ್ಯ ರೂಪದಲ್ಲಿ ಹಾರ ನೀಡಿ, ಉತ್ಸವಕ್ಕಾಗಿ ಚಂದ ಬೇಡಿ, ಶೃಂಗಾರಕ್ಕಾಗಿ ಒಡೆ ವಸ್ತ್ರವನ್ನು ಕೂಡಿಸಿ, ಸೆಕೆಯಾಗಿದೆ ಅಭಿಷೇಕ ಮಾಡಿ ಎಂದು ಯಾರನ್ನಾದರೂ ಯಾವತ್ತಾದರೂ ಕೇಳಿದೆಯಾ? ಒಂದು ವೇಳೆ ದೇವರುಗಳನ್ನಾದರೂ ತಿನ್ನಲು ಕಲಿತರೆ ಮಾನವರಾದ ನಮಗೆ ತಿನ್ನಲು ಭೂಮಿ ಮೇಲೆ ಏನೂ ಇರುತ್ತಿರಲಿಲ್ಲ.
ಅಲ್ಲ ರೀ, ದೇವ ಅದ್ವೈತದ ಬಗ್ಗೆ ಇಷ್ಟೊಂದು ಚೆನ್ನಾಗಿ ಮಾತನಾಡೋರು ಮಾಡಿಕೊಂಡ ಹೆಂಡತಿ ಬಗ್ಗೆ, ಆಸೆ ಆಕಾಂಕ್ಷೆಗಳ ಬಗ್ಗೆ ಯಾಕೆ ನಿಮ್ಗೆ ಅರ್ಥವಾಗ್ತಿಲ್ಲ? ಹೆಂಡತಿ ಸುಖ ಕಾಣದ ಪತಿರಿ ನೀವು.
ಹಸಿವಿಲ್ಲದ ಊಟವಲ್ಲ, ಖುಷಿ ನಿಲ್ಲದ ನೆಗೆಯಲ್ಲ, ವಿಶ್ವಾಸದಲ್ಲವನ ಸ್ನೇಹವಲ್ಲ, ಇವೆಲ್ಲವೂ ಬಿಸಿಲಿನಲ್ಲಿ ಕುಸಿಬೇಕು ಹೋದಂತೆ ಎಂದು ಸರ್ವಜ್ಞ ಮೂರ್ತಿ ಹೇಳಿದ್ದಾನಲ್ಲವೇ?
ಇದೇ.
ಏನೋ ಶಶಿಕಾಂತ, ಸರ್ವಜ್ಞನ ವಚನ ಶುರು ಮಾಡಿರುವಲ್ಲೋ.
ಬಾ ವಿವೇಕ ಬಾ. ಅಂದ ಹಾಗೆ ಪಾರಿನಿಂದ ಯಾವಾಗ ಬಂದಿರುವೆ?
ನಿನ್ನೆನೇ ಬಂದೆ, ನಿನ್ನ ಬಗ್ಗೆ ವಿಚಾರಿಸಿದೆ. ನೀನು ಊರಲ್ಲಿಲ್ಲ ಅಂತ ತಿಳಿತು. ಇಂದೇನಾದರೂ ಸಿಗ್ತೀಯೇನೋ ಅಂತ ಬಂದೆ, ಅದೃಷ್ಟವಶಾತ್ ಸಿಕ್ಕುಬಿಟ್ಟೆ. ಅಂದಾಗೆ ಇವರು?
ಇವಳು ನನ್ನ ಧರ್ಮಪತ್ನಿ ಗೋದಾವರಿ ಅಂತ, ಆಗರ್ಭ ಶ್ರೀಮಂತರ ಏಕಮಾತ್ರ ಪುತ್ರಿ, ಡಬಲ್ ಡಿಗ್ರಿ ಗ್ರಾಜ್ಯುಯೇಟ್ ಗೋದಾವರಿ. ಇವನು ನನ್ನ ಬಾಲ್ಯ ಸ್ನೇಹಿತ ವಿವೇಕ್ ಅಂತ.
ನಮಸ್ಕಾರ.
ನಮಸ್ಕಾರ. ಅಂತೂ ಮದುವೆ ಶಾಸ್ತ್ರ ಮುಗಿಸೇ ಬಿಟ್ಟೆ ಅಂದಂಗಾಯ್ತು.
ಸ್ವಲ್ಪ ಕುಳಿತುಕೊಳ್ಳಿ, ಒಳಗಡೆ ಹೋಗಿ ಚಹಾ ಮಾಡ್ಕೊಂಡು ಬರ್ತೇನೆ.
ಬೇಡ ಬೇಡ, ಚಹಾ ಈಗಲೇ ಕುಡಿದು ಬಂದಿರುವೆ. ಶಶಿಕಾಂತ, ಅನಿವಾರ್ಯ ಕಾರಣಗಳಿಂದಾಗಿ ನಿನ್ನ ಮದುವೆಗೆ ಬರಲಾಗಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸು. ದಂಪತಿಗಳಿಬ್ಬರು ನಮ್ಮ ಮನೆಗೆ ನಾಳೆ ನಮ್ಮ ಮನೆಗೆ ಬಂದು ಅತಿಥಿ ಸ್ವೀಕರಿಸಬೇಕೆಂದು ನನ್ನಲ್ಲಿ ಮನವಿ. ತಪ್ಪದೇ ಬರಬೇಕು.
ಅವಶ್ಯವಾಗಿ ಬರುತ್ತೇವೆ. ಬಾ, ಒಂದು ರೌಂಡ್ ಹೊರಗಡೆ ತಿರುಗಡೋರು ಬರೋಣ.
ನಡೆ ಹೋಗೋಣ. ಮೇಡಮ್, ನಾಳೆ ಮರಿಬಾರ್ದು, ತಪ್ಪದೇ ಬರಬೇಕು. ನಾವೇನು ಬರ್ತೇವೆ.